sangeetha sringeri ದಿನಕ್ಕೆ ಏಳು ಸಲ ಇದನ್ನು ಮಾಡಲೇಬೇಕಂತೆ. Bigg Boss beauty hot secret reveal. Sangeetha Sringeri ಫಿಟ್ನೆಸ್ನಿಂದ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಸಿಕ್ಸ್ ಪ್ಯಾಕ್ಸ್ ಮೂಲಕ ದಾಖಲೆ ಬರೆದ sangeetha ತಮ್ಮ ಫಿಟ್ನೆಸ್ ಜರ್ನಿಯನ್ನು ನೆನಪಿಸಿಕೊಂಡಿದ್ದಾರೆ. ಬೆಂಗಳೂರಿನ ಯಲಹಂಕದಲ್ಲಿ sangeetha sringeri ಮನೆಯಿದೆ. ಜಯನಗರದಲ್ಲಿ ಅವರ ಜಿಮ್ ಇದೆ. ಸುಮಾರು ಮೂರು ತಿಂಗಳ ಕಾಲ ಇಪ್ಪತ್ತಾರು ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕಿತ್ತು. ಪೀಣ್ಯದಲ್ಲಿ ತಮ್ಮ ಕಾರು ನಿಲ್ಲಿಸಿ ಮೆಟ್ರೋ ಮೂಲಕ ಜಯನಗರಕ್ಕೆ ಹೋಗುತ್ತಿದ್ದರಂತೆ. ಈ ಸಮಯದಲ್ಲಿ ಪ್ರತಿದಿನ ಮೂರು ಗಂಟೆಗೊಮ್ಮೆ ಈ ಕೆಲಸ ಮಾಡುತ್ತಿದ್ದರಂತೆ. ಪ್ರತಿದಿನ sangeetha ಮೂರು ಗಂಟೆ ಒಮ್ಮೆಯಂತೆ ಏಳು ಸಲ ಊಟ ಮಾಡಬೇಕಿತ್ತಂತೆ. ಚಿಕನ್ ಮತ್ತು ಫಿಶ್ ಐಟಂಗಳನ್ನು ಡಯಟ್ ಮಾಡುತ್ತಿದ್ದರೆಂದು ಹೇಳಿದ್ದಾರೆ. Sangeetha Sringeri workout, diet follow ಮಾಡಿ ಸಿಕ್ಕಾಪಟ್ಟೆ ಫಿಟ್ ಆಗಿದ್ದಾರೆ. ವೀಕ್ಷಕರೇ, ನೀವೇನಾದರೂ sangeetha sringeri ಅವರ ಅಭಿಮಾನಿಯಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.